ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಗೆ ಗ್ರಾಸವಾಗಿದೆ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಪಕ್ಷ ಸುದ್ದಿಗೆ ಮೂಲವಾಗಿದೆ. ಸೊ ಇದು ಪಾಸಿಟಿವ್ನ ನೆಗೆಟಿವ್ನ ಅನ್ನೋದು ಒಂದು. ನಾನು ಯಾವ ವಿಚಾರ ಮಾತಾಡ್ತೀನಿ ಅಂತ ತಮ್ಗೆ ಅರ್ಥ ಆಗಿರ್ಬೋದು. ಎಸ್, ಹನಿಟ್ರಾಪ್ ಪ್ರಕರಣ. ಈ ಹನಿಟ್ರಾಪ್ ಪ್ರಕರಣ ಏನಿದೆ, ಇದರಲ್ಲಿ ಉತ್ತರಿಸಬೇಕಾದ ಹಲವು ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳಿಗೆ ಉತ್ತರ ದೊರಕಿದರೆ ಮಾತ್ರ ಇಡೀ ಪ್ರಕರಣ ಬಿಚ್ಚಿಕೊಳ್ಳುತ್ತೆ, ಸತ್ಯದ ಅನಾವರಣ ಆಗುತ್ತೆ. ಅದು ಸಾಧ್ಯನಾ? ಒಂದು, ಈ ಘಟನೆಗಳನ್ನು ನೋಡಿ ಒಂದಕ್ಕೊಂದು ಜೋಡಿಸ್ತಾ ಹೋಗ್ಬೇಕು. ಆವಾಗ ಸತ್ಯ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಇಡೀ ಈ ಒಂದು ಹನಿಟ್ರಾಪ್ ಪ್ರಕರಣ ಏನಿದೆ, ಅದಕ್ಕೆ ಗುರಿಯಾದವರು ಸಹಕಾರ ಸಚಿವ ರಾಜಣ್ಣ ಅಂತ ಹೇಳಲಾಗ್ತಾ ಇದೆ. ಅದು 1.5 ತಿಂಗಳ ಹಿಂದೆ ನಡೆದ ಘಟನೆ ಅನ್ನೋದು ಮತ್ತೊಂದು ವಿವರ. ಸೊ 1.5 ತಿಂಗಳ ಹಿಂದೆ ಈ ಘಟನೆ ನಡೆದಿದೆ. ರಾಜಣ್ಣ ಅವರನ್ನು ಟ್ರ್ಯಾಪ್ ಮಾಡೋದಕ್ಕೆ ಮಹಿಳೆ ಬಂದಿದ್ದಾಳೆ. ರಾಜಣ್ಣ ಅವರ ಮನೆ ಎಲ್ಲೆಲ್ಲಿದೆಯೋ, ಮಧುಗಿರಿ, ಹಾಗೆಯೇ ತುಮಕೂರು, ಬೆಂಗಳೂರಿಗೆ ಎಲ್ಲ ಕಡೆ ಬಂದಿದ್ದಾಳೆ. ಅವರಿಗೆ ಅನುಮಾನ ಬಂದಿದೆ, ಅವರು ಅದರ ಪತ್ತೆ ಮಾಡಿದ್ದಾರೆ. These are the issues. ಇದು ಮಾಹಿತಿ ಬಹಿರಂಗಗೊಂಡದ್ದು. ಆದರೆ ಇದಿಷ್ಟೇನ, ಇದಕ್ಕೆ ಮೀರಿ ಇದೆಯಾ ನೋಡ್ತಾ ಹೋಗೋಣ. ಸೊ 1.5 ತಿಂಗಳು ಹಿಂದೆ ನಡೆದಂಥ ಈ ಘಟನೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಆಗುತ್ತೆ. ಅದನ್ನು ಪ್ರಸ್ತಾಪ ಮಾಡದವರು BJPಯ ಏನು ಸನ್ಮಾನ್ಯ ವಿಜಯೇಂದ್ರ ಅವರ ವಿರೋಧಿ ಗುಂಪಿನ ನಾಯಕರಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದೆರಡು ದಿನದ ಹಿಂದೆ ಹೇಳ್ತಾರೆ, ನಾನು ಈ ಪ್ರಕರಣದಲ್ಲಿ ಯಾರಿದ್ದಾರೆ, ಯಾರ ಮೇಲೆ ಹನಿಟ್ರಾಪ್ ನಡೆದಿದೆ ಅನ್ನೋದನ್ನು ಸದನದಲ್ಲಿ ಪ್ರಕಟಿಸ್ತೀನಿ ಅಂತ. ಅದಕ್ಕೂ ಮೊದಲು ಮಾಧ್ಯಮಗಳಲ್ಲಿ ಇದು ಬಿತ್ತರ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಮೊದಲು ಒಂದು ವಾಹಿನಿಯಲ್ಲಿ ಬಿತ್ತರ ಆಗುತ್ತೆ, ನಂತರ ಇನ್ನೊಂದು ವಾಹಿನಿ ಎತ್ತುಕೊಳ್ಳುತ್ತೆ. ಇದರ ಒಂದು ಶಿಸ್ತುಬದ್ಧವಾದ ಕಾರ್ಯಾಚರಣೆ ಇದರಲ್ಲಿ ಕಾಣುತ್ತೆ, ಆಗ್ತಾ ಹೋಗುತ್ತೆ. ಸೊ ಅದಾದಮೇಲೆ ಅಲ್ಟಿಮೇಟ್ಲಿ ವಿಧಾನಸಭೆಯಲ್ಲಿ ಈ ವಿಚಾರದ ಪ್ರಸ್ತಾಪ ಆಗುತ್ತೆ. ಯತ್ನಾಳ್ ಅವರು ಪ್ರಸ್ತಾಪ ಮಾಡುವ ಸಂದರ್ಭದಲ್ಲಿ BJPಯ ಶಾಸಕರಾಗಿರುವ ಸುರೇಶ್ ಗೌಡ ಅವರು ಯಡಿಯೂರಪ್ಪ ಗುಂಪಿನವರು, ಯತ್ನಾಳ್ ಅವರ ವಿರೋಧಿಗಳು. ಅವರು ಹೇಳ್ತಾರೆ, ಈ ವಿಷಯ ಪ್ರಸ್ತಾಪಿಸುವಾಗ ಸಿದ್ದರಾಮಯ್ಯನವರ ಆಪ್ತರಾಗಿರುವ ಸಚಿವರೊಬ್ಬರು ಒಂದು ಚೀಟಿಯನ್ನು ಕಳಿಸಿದರು. ಚೀಟಿ ಕಳಿಸಿದ ಮೇಲೆ ವಿಷಯ ಪ್ರಸ್ತಾಪ ಆಯಿತು. ಇದು ಸುರೇಶ್ ಗೌಡ ಏನಿದ್ದಾರೆ ತುಮಕೂರು ಗ್ರಾಮಾಂತರ ಶಾಸಕರು ಅವರ ಆರೋಪ. ಈ ಕ್ರೊನಾಲಜಿಯನ್ನು ನೋಡ್ತಾ ಬನ್ನಿ. ಓಕೆ, ಸೊ ಒಂದು ಚೀಟಿಯನ್ನು ಕೊಟ್ಟ ಮೇಲೆ ಅವರು ಪ್ರಸ್ತಾಪ ಮಾಡ್ತಾರೆ. ಪ್ರಸ್ತಾಪ ಮಾಡಿದಾಗ ಪ್ರಥಮ ಬಾರಿಗೆ ರಾಜಣ್ಣ ಅವರ ಹೆಸರನ್ನು ಹೇಳ್ತಾರೆ. ಆಗ ಎದ್ದು ನಿಂತಹ ರಾಜಣ್ಣ ಅವರು, ಮಧ್ಯಪ್ರವೇಶ ಮಾಡಿದಂಥ ರಾಜಣ್ಣವರು ಹೇಳ್ತಾರೆ, ಎಸ್, ನನ್ನ ಬಳಿ ನನ್ನನ್ನು ಟ್ರ್ಯಾಪ್ ಇದನ್ನು ಮಾಡೋದಕ್ಕೆ ಇರುವ ದಾಖಲೆಗಳೆಲ್ಲ ಇವೆ, ನನ್ನನ್ನು ಇದು ಮಾಡಲಾಯಿತು. ಅದಕ್ಕೆ ಮಾಧ್ಯಮದಲ್ಲಿ ತುಮಕೂರಿನ ಇಬ್ಬರು ಸಚಿವರು ಏನಿದ್ದಾರೆ ಅವರ ಮೇಲೆ ಯತ್ನ ನಡೀತಿತ್ತು ಅಂತ. ಆವಾಗ ನಾನು ಮತ್ತು ಡಾಕ್ಟರ್ ಪರಮೇಶ್ವರ ಮಾತ್ರ ತುಮಕೂರು ರಿಪ್ರೆಸೆಂಟ್ ಮಾಡೋರು, ಆದ್ದರಿಂದ ಸಂಶಯದ ಮುಳ್ಳು ನಮ್ಮ ಕಡೆ ಇತ್ತು ಅಂತ ಹೇಳ್ಬಿಟ್ಟು ಅವರು ತಾವೇನೇ ಹನಿ ಟ್ರ್ಯಾಪ್ಗೆ ಒಳಗಾದವರು ಅನ್ನೋದನ್ನು ರಾಜಣ್ಣ ಹೇಳ್ತಾರೆ. ಹೇಳ್ಬಿಟ್ಟು ಈ ಬಗ್ಗೆ ತನಿಖೆ ನಡೆಸಬೇಕು ಅಂತ ಅವರು ಮನವಿ ಮಾಡ್ತಾರೆ. ಅದಕ್ಕೆ ಬೇಕಾದ ದಾಖಲೆ ಇದೆ ಅಂತಾರೆ. ಡಾಕ್ಟರ್ ಪರಮೇಶ್ವರ್ ಅವರು ಎದ್ದು ನಿಂತು you see that ಅವರು ದೂರು ಕೊಟ್ಟರೆ ಎಸ್, ತನಿಖೆ ನಡೆಸ್ತೀನಿ, ಉನ್ನತ ಮಟ್ಟದ ತನಿಖೆ ಅಂತ. ಇದಾದ್ಮೇಲೆ ಗಲಾಟೆ ಶುರುವಾಗುತ್ತೆ. BJP ಹಲವು ಶಾಸಕರೆಲ್ಲ ಮಾತನಾಡ್ತಾರೆ. ಪ್ರಥಮ ದಿನನೇ ಸುನಿಲ್ ಕುಮಾರ್ ಬಹಳ ಗಂಭೀರವಾಗಿ ಇದು ಮಾಡ್ತಾರೆ. ಆ ಸಂದರ್ಭದಲ್ಲಿ ಪ್ರತಿಪಕ್ಷದ ನಾಯಕರಾಗಿರೋ ಮೊದಲ ದಿನ ಅಶೋಕ್ ಅವರು ಸುಮ್ಮನಿರ್ತಾರೆ. ಎರಡನೇ ದಿನ ಅವರು ಈ ವಿಚಾರವನ್ನು ತೆಕ್ಕೋತಾರೆ. ಈಗ ನಾನು ಹೇಳ್ತಾ ಇರುವ ಈ ಬೆಳವಣಿಗೆ ಒಂದಕ್ಕೊಂದು ಜೋಡಿಸಿ ನೋಡಿದರೆ ನಿಮ್ಗೆ ಇದರ ಅರ್ಥ ಆಗ್ತಾ ಹೋಗುತ್ತೆ. ಸೊ ಒಂದು, ಈ ಪ್ರಕರಣ ಯಾರ್ಯಾರಿಗೆ ಬೇಕಾಗಿತ್ತು, ನಡೀತು ಇಲ್ವೋ ಅದನ್ನ ಪಕ್ಕಕ್ಕಿಟ್ಟು ಯೋಚನೆ ಮಾಡೋಣ. ಒಂದು, ಸಿದ್ದರಾಮಯ್ಯನವರ ಆಪ್ತರಾಗಿರುವ ಸಚಿವರಿಗೆ ಈ ಪ್ರಕರಣ ಹೊರಬರುವುದು ಬೇಕಾಗಿತ್ತು. ಯಾಕಂದರೆ ರಾಜಣ್ಣನವರು ಕೂಡ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಸೇರಿದ್ರು. I can agree. ಆದರೆ ಪ್ರತಿಪಕ್ಷದ ಬಂಡಾಯ ನಾಯಕ ಸನ್ಮಾನ್ಯ ಯತ್ನಾಳ್ ಅವರಿಗೆ ಈ ಪ್ರಕರಣ ಯಾಕೆ ಬೇಕಾಗಿತ್ತು? ಅವರ ಮೂಲಕನೇ ಸದನದಲ್ಲಿ ಇದನ್ನು ಪ್ರಸ್ತಾಪ ಮಾಡಿಸಲಾಯ್ತೆ. ಸೊ ಒಂದು ಮಾಹಿತಿಗಳ ಪ್ರಕಾರ, ರಾಜಕೀಯ ವಲಯದಲ್ಲಿ ಚರ್ಚೆ ಮಾಡೋ ಪ್ರಕಾರ, ಯಾರು ಈ ಒಂದು ಹನಿಟ್ರಾಪ್ ಮಾಡಿಸೋದಕ್ಕೆ ಯತ್ನ ಮಾಡಿದ್ರು ಅವರಿಗೂ BJP ರಾಜ್ಯ ಘಟಕದ ಅಧ್ಯಕ್ಷರಾಗಿರುವ ಸನ್ಮಾನ್ಯ ವಿಜೇಂದ್ರ ಅವರಿಗೂ ಒಂದು ಒಪ್ಪಂದ ಇತ್ತು.
You should be investigated. ಅಂದರೆ ಬಹಳ ಸ್ಪಷ್ಟವಾಗಿ BJPಯಲ್ಲಿ ಎರಡು ಗುಂಪುಗಳಿವೆ. ಒಂದು ಗುಂಪು ಸಿದ್ದರಾಮಯ್ಯನವರ ಆಪ್ತರ ಜೊತೆಗಿದೆ, ಇನ್ನೊಂದು ಗುಂಪು ಯಾರು ಆರೋಪಿತರಾಗಿದ್ದಾರೋ ಕಾಂಗ್ರೆಸ್ನಲ್ಲಿ ಇರುವ ಇನ್ನೊಂದು ಗುಂಪಿನ ಜೊತೆ ನಿಂತಿದೆ. ಸೊ ಒಟ್ಟಾರೆ ಈ ಹನಿಟ್ರಾಪ್ ಪ್ರಕರಣ ರಾಜಕೀಯ ಪಕ್ಷಗಳನ್ನು ಮೀರಿ ಹೊಸ ಹೊಸ ತಿರುವು ಪಡಿತಾ ಇದೆ. ಆದರೆ ಇದೆಲ್ಲ ನಡೆದ ಮೇಲೆ ಚರ್ಚೆ ನಡೀತು. ರಾಜಣ್ಣವರು ಇದುವರೆಗೆ ದೂರು ಕೊಟ್ಟಿದ್ದಾರೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಉನ್ನತ ಮಟ್ಟದ ತನಿಖೆ ಅಂದರೆ ಯಾರ ತನಿಖೆ, ಯಾವ ತನಿಖೆ ಅದು ಗೊತ್ತಿಲ್ಲ. ಅದ್ರ ಜೊತೆಗೆ ಎರಡು ಹೇಳಿಕೆಗಳಿವೆ, ಇದು ಈ ಬೆಳವಣಿಗೆ ಮೇಲೆ ಬೆಳಕು ಚೆಲ್ಲಬಹುದು ಅಂತ. ಒಂದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿನ್ನೆ ನಡೀತಂತ ಹೇಳಿಕೆ. ಏನು ಹೇಳಿದ್ದಾರೆ ಮುಖ್ಯಮಂತ್ರಿಗಳು? ಹನಿಟ್ರಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವ KN Rajanna ಅವರು ಯಾರ ಹೆಸರನ್ನು ಹೇಳಿಲ್ಲ, ಯಾರ ಮೇಲೂ ಆರೋಪ ಮಾಡಿಲ್ಲ. ಅವರು ಹೇಳಿದ್ದರೆ ಕ್ರಮ ತೆಗೆದುಕೊಳ್ಳಬಹುದು, ಹೇಳಿದರೆ ಕ್ರಮ ಕೈಗೊಳ್ಳಬಹುದು. ಅಂದರೆ ಹೇಳದಿದ್ರೆ ಕ್ರಮ ಕೈಗೊಳ್ಳೋ ಪ್ರಶ್ನೆ. ಅದರ ಅರ್ಥ ಹೀಗಲ್ಲ ಮುಖ್ಯಮಂತ್ರಿಗಳ ಮಾತು. ಸೊ ನೋಡಿ, ಈ ಪ್ರಕರಣದಲ್ಲಿ ತಪ್ಪೆಸಗಿರುವ ಯಾರನ್ನೂ ರಕ್ಷಿಸುವ ಪ್ರಶ್ನೆ ಇಲ್ಲ ಅಂತ ಮುಖ್ಯಮಂತ್ರಿ. It's there little bit contradiction. ಒಂದು ಸಲ ನೀವು ಹೇಳ್ತೀರಿ ರಾಜಣ್ಣನವರು ಹೆಸರನ್ನ ಹೇಳಿದರೆ ಕ್ರಮ ಕೈಗೊಳ್ಳಬೇಕಾಗಿತ್ತು, ಅವ್ರ ಹೆಸರು ಹೇಳಿಲ್ಲ ಅಂತಾರೆ ಮುಖ್ಯಮಂತ್ರಿಗಳು. ಸೊ ಹೆಸರು ಹೇಳದಿದ್ರು ನಾವು ಯಾರನ್ನೂ ರಕ್ಷಣೆ ಮಾಡಲ್ಲ ಅಂತ ಹೇಳ್ತಾರೆ. ಆದರೆ ಯಾರಿಂದ ತನಿಖೆ ಮಾಡಿಸ್ತೀವಿ ಅನ್ನೋದನ್ನ ಅವರು ಹೇಳಲ್ಲ. ನೋಡಿ, ಅದರ ಜೊತೆಗೆ ಮುಂದುವರೆದು ಹೇಳ್ತಾರೆ, ಪರಿಶಿಷ್ಟ ವರ್ಗದ ನಾಯಕರೂ ಆಗಿರುವ ರಾಜಣ್ಣ ಮಾಡಿರುವ ಆರೋಪಕ್ಕೆ ಗೃಹ ಸಚಿವರು ಈಗಾಗಲೇ ಉತ್ತರ ನೀಡಿದ್ದಾರೆ. ಪ್ರಕರಣದಲ್ಲಿ ತಪ್ಪಿತಸ್ಥರಿಗೆ ಕಾನೂನಿನ ಪ್ರಕಾರ ಶಿಕ್ಷೆಯಾಗಬೇಕು. ಪರಿಶಿಷ್ಟ ವರ್ಗದ ನಾಯಕರು ಆಗಿರುವ ಅನ್ನೋ ಶಬ್ದವನ್ನು ಮುಖ್ಯಮಂತ್ರಿಗಳು ಯಾಕೆ ಬಳಸಿದ್ರು? ವಾಯ್? ಸೊ ಸಚಿವ ರಾಜಣ್ಣ ಅಂದ್ರೆ ಸಾಕಾಗಿತ್ತು, ಪರಿಶಿಷ್ಟ ವರ್ಗದ ನಾಯಕರು ಆಗಿರುವುದನ್ನಂದ್ರೆ ಇದರಲ್ಲಿ ಜಾತಿ ವರ್ಕೌಟ್ ಆಗಿದೆಯಾ? ಸೊ ಪರಿಶಿಷ್ಟ ವರ್ಗದ ನಾಯಕರ ಮೇಲೆ, ಅಂದ್ರೆ ಮೇಲ್ವರ್ಗದ ಯಾವುದೋ ನಾಯಕರು ಈ ಒಂದು ಹನಿಟ್ರಾಪ್ ಮಾಡಿದ್ದಾರೆ ಅಂತ ಹೇಳೋದು ಮುಖ್ಯಮಂತ್ರಿಗಳ ಉದ್ದೇಶನ? ಇಲ್ದರ ಅಗತ್ಯ ಇಲ್ಲ. ನನ್ನ ಸಚಿವ ಸಂಪುಟದ ಸಚಿವರ ಮೇಲೆ ಅನ್ವಯಿತು ಪರಿಶಿಷ್ಟ ವರ್ಗದ ನಾಯಕರು ಆಗಿರುವ ಅನ್ನುವ ಮೂಲಕ ಯಾಕೆ ಮುಖ್ಯಮಂತ್ರಿಗಳು ಇಲ್ಲಿ ಜಾತಿಯನ್ನು ಬಳಸ್ತಿದ್ದಾರೆ? ಇದಕ್ಕೆ ಸಿದ್ದರಾಮಯ್ಯ ಉತ್ತರ ಕೊಡಬೇಕು. ನನ್ನಲ್ಲಿ ಪ್ರಶ್ನೆಗಳಿವೆ, ಉತ್ತರಗಳು ನನಗೆ ಗೊತ್ತಿಲ್ಲ. ಸೊ ಅದನ್ನ ಹೇಳ್ತಾರೆ. ಓಕೆ, ನೀಡಿದ್ದಾರೆ. ಪ್ರಕರಣದಲ್ಲಿ ತಪ್ಪಿತಸ್ಥರು ಕಾನೂನಿನ ಪ್ರಕಾರ ಶಿಕ್ಷೆ ಆಗಬೇಕು. ಕಾನೂನಿನ ಪ್ರಕಾರ ಶಿಕ್ಷೆಯಾಗುವುದಕ್ಕೆ ಅವರು ದೂರು ಕೊಡಬೇಕು ಅನ್ನೋದು ಡಾಕ್ಟರ್ ಪರಮೇಶ್ವರ್.
ಸೊ ನಾನು ಈ ವಿಡಿಯೋ ಮಾಡುವವರೆಗೆ ರಾಜಣ್ಣ ದೂರು ಕೊಟ್ಟ ವರದಿ ನನ್ನ ಬಳಿ ಇಲ್ಲ, ನನಗೆ ಗೊತ್ತಿಲ್ಲ. ಸೊ ನನಗೆ ಬಂದ ಮಾಹಿತಿ ಪ್ರಕಾರ ಇನ್ನೂ ಕೊಟ್ಟಿಲ್ಲ. ಸೊ ಅವರು ದೂರು ಕೊಟ್ಟರೆ ಉನ್ನತ ಮಟ್ಟದ ತನಿಖೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹನಿಟ್ರಾಪ್ ಯಾರೇ ಮಾಡಿದರೂ ಅದು ತಪ್ಪು ಅನ್ನೋ ಮಾತನ್ನು ಹೇಳ್ತಾರೆ. ಅಂದರೆ ಈ ವಿಚಾರದಲ್ಲಿ ರಾಜಕಾರಣ ಬೆಳೆಸಿದೆಯಾ, ರಾಜಕೀಯವನ್ನು ಬೆರೆಸಲಾಗಿದೆಯಾ? ಸೊ ಕಾಂಗ್ರೆಸ್ ಪಕ್ಷದ ಒಳಗೆ ಏನು ಎರಡು ಗುಂಪುಗಳಿವೆ ಮೇಜರಾಗಿ, ಸನ್ಮಾನ್ಯ ಸಿದ್ದರಾಮಯ್ಯನವರ ಗುಂಪು ಮತ್ತು DK Shivakumar ಅವರ ಗುಂಪು. ಈ ಗುಂಪು ರಾಜಕಾರಣ ಇದರಲ್ಲಿ ಇದೆಯಾ? ಗುಂಪು ರಾಜಕಾರಣದ ಪರಿಣಾಮವಾಗಿ ಈ ಹನಿಟ್ರಾಪ್ ಪ್ರಕರಣ ಈ ರೀತಿ ತಿರುವುಗಳನ್ನು ಪಡೀತಿದೆಯಾ? ಆಲೋಚನೆ ಮಾಡಿ. ಯಾಕೆಂದರೆ ಈ ಪ್ರಕರಣವನ್ನು ರಾಜಕೀಯವಾಗಿ ಬಳಸಿಕೊಳ್ಳುವ ಯತ್ನ ನಡೆದೆಯಾ ಅನ್ನುವ ಸಂಶಯವೂ ಬರುತ್ತೆ. ನೋಡಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ DK Shivakumar ಅವರ ಪ್ರತಿಕ್ರಿಯೆಯನ್ನು, it's quite interesting. ರಾಜಕಾರಣದಲ್ಲಿ ಹಾಗೇನೆ, ರಾಜಕಾರಣ ಅನ್ನೋದು ಇದೆಯಲ್ಲ, ಆದರೆ ಏನು ಹೇಳ್ತಾರೆ ಅವರು? ಸೊ ಒಂದು DK Shivakumar ಹೇಳಿದ್ರೆ ಪೊಲೀಸರಿಗೆ ದೂರು ಕೊಡ್ರಲ್ಲಿ, ಪೊಲೀಸ್ ಕ್ರಮ ತಗೋತಾರೆ. ದಿಸ್ ಒಂದೇ ಸ್ಟ್ಯಾಂಡ್ ಅವರದ್ದು ಮೊನ್ನೆಯಿಂದ. ನಿನ್ನೆ ಅವರು ಮಡಿಕೇರಿಯಲ್ಲಿ ಒಂದು ಮಾತು ಹೇಳಿದ್ದಾರೆ ನೋಡಿ, ಏನದು? ಹನಿಟ್ರಾಪ್ ಮಾಡುವವರು ಸುಮ್ಮನೆ ನಿಮ್ಮ ಹತ್ತಿರ ಬರುತ್ತಾರೆಯೇ? ಹನಿಟ್ರಾಪ್ ಮಾಡುವವರು ಸುಮ್ಮನೆ ನಿಮ್ಮ ಬಳಿ ಬರುತ್ತಾರೆಯೇ? ನೀವು ಹಲೋ ಎಂದರೆ ಅವರು ಹಲೋ ಎನ್ನುತ್ತಾರೆ, ನೀವು ಸುಮ್ಮನಿದ್ದರೆ ಯಾರಾದರೂ ಮಾತನಾಡಿಸುತ್ತಾರಾ? ಇದು ಭಾಳ ಭಾಳ ಇಂಪಾರ್ಟೆಂಟ್. ನೀವು you have to try to understand between the lines. ಮುಖ್ಯಮಂತ್ರಿಗಳ ಹೇಳಿಕೆಗೂ ಉಪಮುಖ್ಯಮಂತ್ರಿಗಳಿಗೆ ಹೇಳಿಕೆಗೂ ಇರುವ ವ್ಯತ್ಯಾಸವನ್ನು ಗಮನಿಸಿ. ಮುಖ್ಯಮಂತ್ರಿಗಳು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವ ಮಾತನ್ನಾಡ್ತಾರೆ. ಸೊ ರಾಜಣ್ಣನವರು ಪರಿಶಿಷ್ಟ ಜನಾಂಗದ ಸಚಿವರು ಅನ್ನುವ ಮಾತನ್ನಾಡ್ತಾರೆ ಮುಖ್ಯಮಂತ್ರಿ. DK ಅವರು ಬೇರೆ ರೀತಿ ಹೇಳ್ತಾರೆ. ನೀವು ಹಲೋ ಅಂತ ಹೇಳ್ದೇನೆ ಇನ್ಯಾರೋ ಹಲೋ ಅಂತಾರ? ಏನು ಅವ್ರ ಮಾತಿನ ಅರ್ಥ ಅಂದರೆ, ಯಾರೋ ಹನಿಟ್ರಾಪ್ ಮಾಡದ ಬಂದಂತಹ ವಿಷಕನ್ಯೆ ಅವರ ಫೋನ್ ಮಾಡಿದಾಗಲೂ ಭೇಟಿ ಮಾಡಿದಾಗ ಇವ್ರು ಹಲೋ ಅಂದಿದ್ದಾರೆ ಅಂತಂದರೆ ಇವ್ರು ಪಾಸಿಟಿವ್ ರಿಸ್ಪಾನ್ಸ್ ಫ್ರಾಮ್ ಯಾರ ಕಡೆಯಿಂದ? ಯಾರು ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರೆ ಅವರಿಂದ. ಈ ಪ್ರಕರಣದಲ್ಲಿ ಹನಿ ಟ್ರ್ಯಾಪಿಗೆ ಒಳಗಾದವರು ರಾಜಣ್ಣವರು. ಅಂದರೆ ಹನಿಟ್ರಾಪ್ ಮಾಡುವುದಕ್ಕೆ ರಾಜಣ್ಣನವರೇ ಅವಕಾಶವನ್ನು ಕೊಟ್ಟರು ಅನ್ನುವ ಮೂಲಕ ಇಡೀ ಪ್ರಕರಣದ ಜವಾಬ್ದಾರಿಯನ್ನು DK Shivakumar ತೆಗೆದುಕೊಂಡು ಹೋಗಿ ರಾಜಣ್ಣನವರ ತಲೆ ಮೇಲೆ ಹಾಕ್ತಾರೆ. Is responsible. ನೀವು ಹಲೋ ಅಂದಿದ್ದೀರಿ, ಅವ್ರು ಮಾತಾಡಿದ್ದಾರೆ ಅಂದರೆ ನೀವು ರಿಸ್ಪಾಂಡ್ ಮಾಡಿದ್ದೀರಿ ಅವರಿಗೆ, ಯಾರೋ ವಿಷಕನ್ಯೆ ಅನ್ನಿ ಇನ್ನೊಂದನ್ನಿ. ಸೊ ನಿಮ್ಮ ರಿಸ್ಪಾನ್ಸ್ ಮಾಡಿರೋದ್ರಿಂದ ಅವ್ರು ಹೇಳಿದ್ರೆ ನೀವು ಸುಮ್ಮನಿದ್ರೆ ಏನಾಗ್ತಿತ್ತು?
ಅಂದರೆ ಆ ಹೆಣ್ಮಗಳು ವಿಷಕನ್ಯೆ ಯಾರಿದ್ದಾರೆ ಹನಿಟ್ರಾಪ್ ಮಾಡುವ ಅವರನ್ನು ಒಂದು ಹಂತದವರೆಗೆ ರಾಜಣ್ಣವರು ಅಡ್ಮಿಟ್ ಮಾಡಿದ್ದಾರೆ ಅನ್ನುವ ಅರ್ಥದಲ್ಲಿ ಇವ್ರು ಮಾತಾಡ್ದಂಗೆ ಕಾಣುತ್ತೆ ಡಿ.ಕೆ. ಶಿವಕುಮಾರ್. ಆದ್ದರಿಂದ ಜವಾಬ್ದಾರಿ ಏನಿದೆ ಅದು ಹೆಣ್ಮಗಳು ಅಥವಾ ಯಾರು ಹನಿಟ್ರಾಪ್ ಮಾಡಿಸೋದು ಅವ್ರದ್ದಲ್ಲ, ಜವಾಬ್ದಾರಿ ರಾಜಣ್ಣವ್ರದ್ದೇ ಅಂತ ಹೇಳುವ ಮೂಲಕ ಇಡೀ ಜವಾಬ್ದಾರಿಯನ್ನು ರಾಜಣ್ಣನವರ ತಲೆಯ ಮೇಲೆ ಡಿ.ಕೆ. ಶಿವಕುಮಾರ್ ಕಟ್ತಾರೆ. ಅಂದರೆ indirectly is defending, indirectly is defending ಯಾರನ್ನ, ಯಾರು ಈ ಹನಿ ಟ್ರ್ಯಾಪ್ಗೆ ಯತ್ನ ನಡೆಸಿದ್ದಾರೋ ಅವರನ್ನು ಇಂಡೈರೆಕ್ಟ್ಲಿ ಅವರು ಇದು ಮಾಡ್ತಾರೆ, ಡಿಫೆಂಡ್ ಮಾಡ್ತಾರೆ. ಅದರಂತೆ ವಿವರಿಸಿ ಅವರು ಭಾಗಮಂಡಲದಲ್ಲಿ ಇನ್ನೂ ಕೆಲವು ಮಾತು ಹೇಳಿದ್ದಾರೆ. ಹನಿಟ್ರಾಪ್ ಪ್ರಕರಣವು ಹಿಟ್ ಆ್ಯಂಡ್ ರನ್ ರೀತಿಯದ್ದು. ಹನಿಟ್ರಾಪ್ ಪ್ರಕರಣ ಹಿಟ್ ಆ್ಯಂಡ್ ರನ್ ಅಷ್ಟೇ, ಅದಕ್ಕೂ ಹೆಚ್ಚಿನ ಮಹತ್ವ ಕೊಡಬೇಕಾಗಿಲ್ಲ. ಹಿಟ್ ಆ್ಯಂಡ್ ರನ್ ಹೊಡೆದ್ಬಿಟ್ಟು ಓಡೋಗಂಥದ್ದು, ಆಯಿತಾ. ಪೊಲೀಸರಿಗೆ ದೂರು ನೀಡುವಂತೆ ಗುರುವಾರವೇ ಹೇಳಿದ್ದೆ. ಆ ಬಗ್ಗೆ ಕ್ರಮಕ್ಕೆ ತಡ ಮಾಡಿರ್ಬೋದು, ಶೀಘ್ರ ತನಿಖೆಯಾಗಬೇಕೆಂದು ಒತ್ತಾಯಿಸುತ್ತೆ. ಸೊ ರಾಜಣ್ಣನವನ್ನ ಡಿಫ್ರೆಂಟ್ ಆಗಿ ಪ್ರಶ್ನಿಸ್ತಾರೆ ಡಿ.ಕೆ. ಶಿವಕುಮಾರ್ ಅವರು. ನೀವು ಆ ವಿಷಕನ್ಯೆಗೆ ಹಲೋ ಅಂತ ಹೇಳಿದ್ರಿಂದ ಅವರು ಹಲೋ ಅಂತ ಹೇಳಿದ್ದಾರೆ, you are responsible. Second thing, ಇದ್ರ ಪೊಲೀಸರು ತನಿಖೆ ಮಾಡಬೇಕು, ನೀವು ದೂರು ನೀಡಬೇಕು ಅಂತ ಹೇಳಿದ್ರೆ ಇದುವರೆಗೆ ದೂರು ನೀಡಿಲ್ಲ, ತಪ್ಪ್ಯಾರ್ದು? ಈ ಪ್ರಶ್ನೆಯನ್ನ ಶಿವಕುಮಾರ್ ಅವರು ಕೇಳ್ತಾರೆ. ಸೊ ಇದರಿಂದ ಬಹಳ ಸ್ಪಷ್ಟವಾದ ಒಂದು ಅಂಶ ಏನು ಅಂದರೆ, ಕಾಂಗ್ರೆಸ್ನಲ್ಲಿರುವ ಎರಡು ಗುಂಪುಗಳೇನಿವೆ, ಸಿದ್ದರಾಮಯ್ಯನವರ ಗುಂಪು ಮತ್ತು ಡಿ.ಕೆ. ಶಿವಕುಮಾರ್ ಅವರು, ಅವರ ಫೈಟ್, ಅವರ ಇದೇನಿದೆ ಅದು ಒಂದು ಅಂತಿಮ ಘಟ್ಟಕ್ಕೆ ಬಂದು ತಲುಪಂತೆ ಕಾಣುತ್ತೆ. ಮತ್ತು ಈ ವಿಚಾರ ಏನಿದೆ ಇದು ಬಹಿರಂಗಪಡಿಸಿದ್ದು ಎಲ್ಲವೂ ಕೂಡ ಒಂದು ವ್ಯವಸ್ಥಿತ ರಾಜಕಾರಣದ ಭಾಗವಾಗಿ ಕಾಣುತ್ತೆ. ನನಗೆ ಅವರು ಯಾರು ಹನಿಟ್ರಾಪ್ ಮಾಡಿಸಿದ್ರು ಬಿಟ್ಟರು ಅನ್ನೋದು ನನಗೆ ಗೊತ್ತಿಲ್ಲ, I don't know that. But ಇದು ರಾಜಕಾರಣಕ್ಕೆ ಈ ಎರಡೂ ಗುಂಪಿನ ಜನ ಬಳಕೋತಿದ್ದಾರೆ. ಮತ್ತು ಹನಿಟ್ರಾಪ್ ಪ್ರಕರಣವನ್ನು ರಾಜಣ್ಣ ಏನಿದ್ದಾರೆ ಅವರು ರಾಜಕೀಯ ಕಾರಣಕ್ಕಾಗಿ ಇದನ್ನು ಬಳಸ್ಕೋತಿದ್ದಾರೆ ಅಂತ. ಅದಕ್ಕೆ ನೀವು ಈ ಗುಂಪಿನಲ್ಲಿರುವವರನ್ನ ನೋಡ್ಬೋದು. ಸತೀಶ್ ಜಾರಕಿಹೊಳಿ ನಿನ್ನೆ ಇವತ್ತು ಇನ್ನೊಂದು ಮಾತು ಹೇಳಿದ್ದಾರೆ. ಸೊ 48 ಜನ ಅಲ್ಲ, 400 ಜನ ಅನ್ನುವ ಮಾತನ್ನು ಹೇಳಿದ್ದಾರೆ. 400 ಜನ ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರೆ. ಅದರಲ್ಲಿ ರಾಷ್ಟ್ರಮಟ್ಟದ ರಾಜಕಾರಣಿಗಳು ಹಾಗೂ ಅಧಿಕಾರಿಗಳು ಇದ್ದಾರೆ, ದೆಹಲಿಯವರು ಇದ್ದಾರೆ. ಅವರಿಗೂ ಹನಿಟ್ರಾಪ್ ಮಾಡಿ ಅವರನ್ನೆಲ್ಲ ನಿಯಂತ್ರಣದಲ್ಲಿಟ್ಕೊಂಡಿದ್ದಾರೆ. ಯಾರು ಪಕ್ಷದ ಹಿರಿಯ ನಾಯಕರುಗಳು ಮತ್ತು ಅಧಿಕಾರಿಗಳು ಅಂತ ಹೇಳ್ತಾರೆ. ಅಂದರೆ ಬಹಳ ಸ್ಪಷ್ಟವಾಗಿ ಸತೀಶ್ ಜಾರಕಿಹೊಳಿಯ ಟಾರ್ಗೆಟ್ ಕೂಡ DK Shivakumar ಆಗಿದ್ದಾರೆ. ಹಾಗೆಯೇ ರಾಜಣ್ಣನವರ ಟಾರ್ಗೆಟ್ ಕೂಡ DK Shivakumar ಆಗಿದ್ದಾರೆ. ಯತ್ನಾಳ್ ಅವರ ಟಾರ್ಗೆಟ್ ಕೂಡ DK Shivakumar ಆಗಿದ್ದಾರೆ. ರಮೇಶ್ ಜಾರಕಿಹೊಳಿಯವರ ಟಾರ್ಗೆಟ್ ಕೂಡ DK Shivakumar ಆಗಿದ್ದಾರೆ. ಇದು ಪಕ್ಷಾತೀತವಾಗಿ ಯಾರ್ಯಾರು DK Shivakumar ಅವರ ವಿರೋಧಿಗಳಿದ್ದಾರೆ ಅವರೆಲ್ಲ ಒಂದಾಗಿದ್ದಾರೆ. ಈ ಪ್ರಕರಣ ಅವ್ರು ಮಾಡಿಸಲು ನನಗೆ ಗೊತ್ತಿಲ್ಲ, I don't want to speak about that, but ಅದರ ಹಿಂದಿನ ರಾಜಕಾರಣದ ಬಗ್ಗೆ ನಾನು ಮಾತಾಡ್ತೀನಿ. ಬಿಹೈಂಡ್ the scene ಅಂತ ಅಂದರೆ ಅಖಾಡ ಭಾಳ ಸ್ಪಷ್ಟವಾಗಿದೆ, ಯಾರ ವಿರುದ್ಧ ಯಾರು ಯುದ್ಧ ನಡೆಸ್ತಿದ್ದಾರೆ ಅಂತ. ಸೊ ಅದರ ಜೊತೆಗೆ ಇದು ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೋ ಇಲ್ಲೋ, ತಾರ್ಕಿಕ ಅಂತ್ಯಕ್ಕೆ ಹೋದರೆ ಉನ್ನತ ಮಟ್ಟದ ತನಿಖೆ ನಡೆಸಬೇಕು. ಬಟ್ ಉನ್ನತ ಮಟ್ಟದ ತನಿಖೆ ಅಂದರೆ ಅದು ಯಾವ ತನಿಖೆ ಏನು ಅಂತ ಪ್ರಕಟ ಮಾಡ್ತಾ ಇಲ್ಲ. ಸೊ ಇದು ಕೇವಲ DK Shivakumar ಅವರನ್ನ ಕಟ್ಟಿ ಹಾಕುವುದಕ್ಕೆ ಈ ಪ್ರಕರಣ ಬಳಕೆ ಆಗ್ತಾ ಇದೆಯಾ? ಅಧಿಕಾರ ಹಂಚಿಕೆಯ ಸೂತ್ರ ಅನುಷ್ಠಾನಕ್ಕೆ ಬರದಂತೆ ತಡೆಯುವುದಕ್ಕೆ ಈ ಪ್ರಕರಣವನ್ನು ಬಳಸ್ಕೊಳ್ಳಲಾಗ್ತಾ ಇದೆಯಾ? ಹೀಗೆ ನಂಬರ್ ಆಫ್ ಅನ್ಆನ್ಸರ್ಡ್ ಕ್ವೆಶನ್ ನನ್ನ ಮುಂದೆ ಇದೆ, ನಮ್ಮ ಮುಂದೆ ಇದೆ. ಒಂದಂತೂ ನಿಜ, ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷದ ಇಮೇಜು ಗಟಾರಕ್ಕೆ ಬಿದ್ದಿದೆ. ರಾಷ್ಟ್ರವ್ಯಾಪಿ ಎಲ್ಲರೂ ಬಾಯಿಗೆ ಬಂದು ಬೈಯುವ ಸ್ಥಿತಿ ಬಂದಿದೆ, ಬಾಯಲ್ಲಿ ಹಾಕೊಂಡು ಜನ ಉಗಿಯುವ ಸ್ಥಿತಿ ಬಂದಿದೆ. ನೈತಿಕ ರಾಜಕಾರಣದ ಪ್ರಶ್ನೆ ಇದೆ. ಕಾಂಗ್ರೆಸ್ ಹೀನಾಯ ಸ್ಥಿತಿಗೆ ತಲುಪಿದೆ ಅಂತ ಜನ ಮಾತನಾಡುವಂತಾಗಿದೆ. ಸೊ ಇದಕ್ಕೆಲ್ಲ ಜವಾಬ್ದಾರರು ಯಾರು ಆಗಿದ್ರೆ, who is responsible for that? Siddaramaiah ಮತ್ತು ಅವರ ಗುಂಪು ಮತ್ತು DK Shivakumar ಮತ್ತು ಅವರ ಗುಂಪು. ಇವರು ಕಾಂಗ್ರೆಸ್ ಪಕ್ಷವನ್ನು ಮುಳುಗಿಸಿ ಅದು ತಗೊಂಡು ಹೋಗಿ ಅರಬ್ಬಿ ಸಮುದ್ರಕ್ಕೆ ಒಗೆದು ಆಯಿತಾ ಇಲ್ಲಿ ಬಂದು ಕೂತ್ಕೋತಾರೆ. ಇದೇ ಸ್ಥಿತಿ ಮುಂದುವರೆದ್ರೆ ಇವರು ಮತ್ತೆ ಅಧಿಕಾರಕ್ಕೆ ಬರ್ತಾರೆ ಅಂತ ನನಗಂತೂ ನಂಬಿಕೆ ಉಳ್ಕೊಂಡಿಲ್ಲ. ಜನ ಛೀ ಥೂ ಅನ್ನುವ ಸ್ಥಿತಿಗೆ ಇವರು ಹೋಗ್ತಾರೆ. ಅಧಿಕಾರ ಲಾಲಸೆ, ಅಧಿಕಾರ ಏನಿದೆ ಅದು ಪಕ್ಷವನ್ನು ಕೊಲ್ತಾ ಇದೆ. ಅಧಿಕಾರದ ಮೋಹ ಕಾಂಗ್ರೆಸ್ಸನ್ನು ಕೊಲ್ತಾ ಇದೆ. ವೈಯಕ್ತಿಕ ರಾಜಕಾರಣ ಕಾಂಗ್ರೆಸ್ಸನ್ನು ಕೊಲ್ತಾ ಇದೆ. ಇದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಇದಕ್ಕೆ ಅರ್ಥ ಮಾಡಿಕೊಂಡು ಏನಾದರೂ ಇದಕ್ಕೆ ಮದ್ದು ಹರಿದ್ರೆ ಕಾಂಗ್ರೆಸ್ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ತಾ ಏನೋ ಗೊತ್ತಿಲ್ಲ ನನಗೆ. It is still doubtful. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮಾತಾಡ್ತೇನೆ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಇರಲಿ. ಎಲ್ಲರಿಗೂ ನಮಸ್ಕಾರ.